Hello friends, welcome back to Gruhiniya Kalike. Friends, ಇದನ್ನು ನಾನು ಸೋಪ್ ನಟ್ಸ್ ಅಥವಾ ಅಂಟುವಾಳಕಾಯಿಯ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ಕೊಡ್ತೀನಿ. ನಾವು ಅಂಟುವಾಳಕಾಯಿಯನ್ನು ಯಾವ ರೀತಿ ಬಳಸೋದ್ರಿಂದ ನಮಗೆ ಅದರಿಂದ ಏನೇನು ಪರಿಣಾಮ ಸಿಗುತ್ತೆ, ಏನೇನು ಪ್ರಭಾವನ ಕೊಡುತ್ತೆ, ಅದರಿಂದ ನಮಗೆ ಏನೇನು ಉಪಯೋಗ ಸಿಗುತ್ತೆ ಅಂತ ಕಂಪ್ಲೀಟಾಗಿ ಡೀಟೇಲ್ಸನ್ನು ಕೊಡ್ತೀನಿ. ಬನ್ನಿ ಹಾಗಾದರೆ ಸೋಪ್ ನಟ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಇದು ನೈಸರ್ಗಿಕ ಕಂಡೀಷ್ನರಿಂಗ್ ಒಂದು ಗುಣಲಕ್ಷಣವನ್ನು ಹೊಂದಿದೆ. ಇದನ್ನು ಮೊಡವೆಗಳಿಗೆ, ಬ್ಲ್ಯಾಕ್ ಹೆಡ್ಸ್ಗಳನ್ನು ತೊಡೆದು ಹಾಕಲು ಉಪಯೋಗ ಮಾಡಲಾಗುತ್ತೆ. ಇದು ಆ್ಯಂಟಿಫಂಗಲ್ ಮತ್ತು ಆ್ಯಂಟಿವೈರಲ್ ಗುಣಲಕ್ಷಣಗಳನ್ನು ಹೊಂದಿರೋದ್ರಿಂದ ಇದು ಎಗ್ ಸೋರಿಯಾಸಿಸ್ ಇತ್ಯಾದಿ ಅನೇಕ ಚರ್ಮ ರೋಗಗಳನ್ನು ನಿಭಾಯಿಸಲು ಸಹಾಯವನ್ನು ಮಾಡುತ್ತೆ. ಶಿಶುಗಳಲ್ಲಿ ಡೈಪರ್ನಿಂದ ಆಗಿರುವಂತಹ ಒಂದು ರ್ಯಾಷಸ್ಸನ್ನು ತಡೆಯಲು ಇದರ ದ್ರವವನ್ನು ಬಳಸಲಾಗುತ್ತೆ. ಇದರಲ್ಲಿ vitamin A, vitamin D, vitamin E ಮತ್ತು ವಿಟಮಿನ್ ಕೆ ಅನ್ನು ಹೊಂದಿರೋದ್ರಿಂದ ನಿಮ್ಮ ಕೂದಲಿಗೆ ಹೊಳಪನ್ನು ನೀಡುತ್ತೆ ಹಾಗೂ ಅದನ್ನು ನಯವಾಗಿರುವಂತೆ ಮಾಡುತ್ತೆ. ಸೋಪ್ ನಟ್ಸ್ಗಳು ನೈಸರ್ಗಿಕ ವಿಷ ವಿರೋಧಿ ಗುಣಲಕ್ಷಣಗಳನ್ನು ಹೊಂದಿರೋದ್ರಿಂದ ಹಾವು ಅಥವಾ ಚೇಳಿನ ವಿಷವನ್ನು ಹೊರಹಾಕಲು ಅವುಗಳನ್ನು ಬಳಸಲಾಗುತ್ತೆ. ಇದನ್ನು ತಂಬಾಕು ಮತ್ತು ಮಾದಕ ವ್ಯಸ್ ವ್ಯಸನವನ್ನು ಗುಣಪಡಿಸಲು ಸಹಾಯವನ್ನು ಮಾಡುವಲ್ಲಿ ಬಹಳ ಪರಿಣಾಮಕಾರಿಯಾಗಿದೆ ಅಂತಲೇ ಹೇಳ್ಬೋದು. ಅಂದರೆ ಇದಕ್ಕೆ ಕೆಲವೊಂದು ಮಾದಕಗಳಿಗೆ ಅಡಿಕ್ಟ್ ಆಗಿರ್ತಾರಲ್ಲ, ಅಂಥದ್ರಿಂದ ಹೊರ ಬರಬೇಕು ಅಂದರೆ ಸೋಪ್ ನಟ್ಸನ್ನು ಅವರಿಗೆ ಬಳಸ್ತಾ ಬಂದರೆ ಅದರಿಂದ ಆಚೆ ಬರ್ಬೋದು. ಈ ನೈಸರ್ಗಿಕ ಉತ್ಪನ್ನವು ತೀವ್ರವಾದ ಮೈಗ್ರೇನ್ಗಳನ್ನು ನಿವಾರಿಸಲು ಸಹಾಯವನ್ನು ಮಾಡುತ್ತೆ. ಇನ್ನು ಸೋಪ್ ನಟ್ಸ್ ರಸವನ್ನು ಕುಡಿಯೋದ್ರಿಂದ ನಿಮ್ಮ ಕೊಲೆಸ್ಟ್ರಾಲ್ ಮಟ್ಟವನ್ನು ನಿಯಂತ್ರಣದಲ್ಲಿ ಇಟ್ಕೋಬಹುದು. ಇದು ಮಧುಮೇಹ ವಿರೋಧಿ, ಆದ್ದರಿಂದ ನಿಮ್ಮ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಸಹಾಯವನ್ನು ಮಾಡುತ್ತೆ. ನಿಮ್ಮ ಹಳೆಯ ಆಭರಣಗಳನ್ನು ಹೊಳಪು ಮಾಡಲು ಸೋಪ್ ನಟ್ಸನ್ನು ಅಂದರೆ ಅಂಟವಾಳಕಾಯಿಯನ್ನು ಬಳಸಬಹುದು. ಅಂದರೆ ಅಂಟಳ ಅಂಟವಾಳಕಾಯಿಯ ರಸವನ್ನು ನೆನೆಸಿ ಅದರಿಂದ ನಾವು ಆ ನೆಂದಿರೋ ನೀರಲ್ಲಿ ನಾವು ಆಭರಣವನ್ನು ತೊಳಿತಾ ಬಂದರೆ ಆಭರಣವನ್ನು ಒಂದು ಶೈನಿಂಗ್ ಆಗಿ ಮಾಡ್ಕೋಬಹುದು. ಇನ್ನು ನೆತ್ತಿಯ ಆರೋಗ್ಯಕ್ಕೆ ಸಹಕಾರಿ ಅಂಟವಾಳಕಾಯಿ. ಹೌದು, ಅಂಟವಾಳಕಾಯಿಯಲ್ಲಿ ಆ್ಯಂಟಿ ಮೈಕ್ರೋಬಿಯಲ್ ಪ್ರಾಡಕ್ಟ್ ಪ್ರಾಪರ್ಟಿ ಇರೋದ್ರಿಂದ ಉರಿಯೂತ ವಿರೋಧಿ ಗುಣಲಕ್ಷಣಗಳನ್ನು ಸಹ ಹೊಂದಿರೋದ್ರಿಂದ ನೆತ್ತಿಯನ್ನು ಆರೋಗ್ಯವಾಗಿ ಇಟ್ಕೋಬಹುದು. ತಲೆಹೊಟ್ಟು, ತುರಿಕೆ ಹಾಗೂ ನೆತ್ತಿಯ ಸೋಂಕುಗಳನ್ನು ಬಾಧಿಸುವಂತಹ ಸಂಭವದಿಂದ ನಾವು ದೂರವನ್ನು ಇಟ್ಕೋಬಹುದು, ದೂರವಾಗಿ ಉಳ್ಕೋಬಹುದು ಅಂತಲೇ ಹೇಳ್ಬೋದು. ಇನ್ನು ಕೂದಲ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ ಅಂಟವಾಳಕಾಯಿ. ನೆತ್ತಿಯ ಮೇಲಿನ ರಕ್ತ ಪರಿಚಲನೆಯನ್ನು ಸುಧಾರಿಸುವ ಮೂಲಕ ಕೂದಲಿನ ಬೆಳವಣಿಗೆಯನ್ನು ಉತ್ತೇಜಿಸುವ ಸಹಾಯವನ್ನು ಮಾಡುತ್ತೆ. ನೈಸರ್ಗಿಕ ಶಾಂಪೂ ಆಗಿ ನಾವು ಇದನ್ನು ಬಳಸಬಹುದು. ಇನ್ನು ಕೂದಲು ಅಕಾಲಿಕವಾಗಿ ಬಿಳಿಯಾಗೋದನ್ನು ಸಹ ತಡೆಯುತ್ತೆ ಹಾಗೂ ಕೂದಲನ್ನು ಬಲಪಡಿಸುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಸೋಪ್ ನಟ್ಸ್ ಅಥವಾ ಅಂಟವಾಳಕಾಯಿನ ಉಪಯೋಗ ಎಷ್ಟೊಂದಿದೆ ಅಲ್ವಾ? ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ. ಪ್ರತಿಯೊಂದು ಒಂದು ನಾ ಹೇಳೋದ್ರೊಂದು ಒಂದೊಂದು ಪಾಯಿಂಟ್ಸನ್ನ ನೀವು ಗಮನದಲ್ಲಿ ಇಟ್ಕೊಂಡು ಅದನ್ನು ಬಳಕೆ ಮಾಡ್ತಾ ಬನ್ನಿ. ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ ಅಲ್ವಾ? ಹೀಗೆ ನನ್ನ ಗೃಹಿಣಿಯ ಕಲಿಕೆ ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you for watching. Thank you.